ಈ ಚೆಲುವೆ ಹೆಸರು ಸ್ವಾತಿ. ರಟ್ಟಿಹಳ್ಳಿ ತಾಲೂಕಿನ ಮಾಸೂರಿನ ಗ್ರಾಮದವಳು. ranebennur ಇನ ಖಾಸಗಿ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ಲು. ಮಾರ್ಚ್ 3ರಂದು ಮನೆಯಿಂದ ಹೊರಹೋದ ಸ್ವಾತಿ ವಾಪಸ್ ಬರೋದೇ ಇಲ್ಲ. ಮಾರ್ಚ್ 3ನೇ ತಾರೀಕು ಹೊರಗಡೆ ಹೋಗಿ ಬರ್ತೀನಿ ಅಂತ ತನ್ನ ತಾಯಿಗೆ ಹೇಳಿ ಹೋಗಿರುವಂತ ಸ್ವಾತಿ ರಾತ್ರಿ ಆದ್ರೂ ಮನೆಗೆ ಬರೋದಿಲ್ಲ. ಆಗ ತಾಯಿ ರಾತ್ರಿ ಕಳೆದ್ರು ಮಗಳು ಮನೆಗೆ ಬಂದಿಲ್ಲ ಅಂತ ಆಕೆಯ ಕುಟುಂಬದವರು 3 ದಿನಗಳ ಕಾಲ ಆಕೆಗಾಗಿ ಹುಡುಕಾಟ ನಡೆಸ್ತಾರೆ. ನಂತರ ಹಿರೇಕರೂರು ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ದೂರು ಕೊಡ್ತಾರೆ. ದೂರು ದಾಖಲಾದ ದಿನವೇ ಅಂದ್ರೆ ಮಾರ್ಚ್ 6ರಂದು haveri ಜಿಲ್ಲೆ ranebennur ತಾಲೂಕಿನ ಪತ್ತೇಪುರ ಗ್ರಾಮದ ತುಂಗಭದ್ರಾ ನದಿಯ ಬಳಿ ಒಬ್ಬ ಯುವತಿಯ ಶವ ಪತ್ತೆಯಾಗಿರುತ್ತೆ. ಆ ಹಿಂದೆ ಅಪರಿಚಿತ ಯುವತಿಯ ಶವ ಎಂದು ಘೋಷಿಸಿದ್ದ ಹಲಗೇರಿ ಪೊಲೀಸರು ಮರಣೋತ್ತರ ಪರೀಕ್ಷೆ ನಡೆಸಿದ್ರು. ಯಾವುದೇ ವಾರಸುದಾರರು ಇಲ್ಲದ ಕಾರಣ ಕಾನೂನಿನ ಪ್ರಕಾರ ಸ್ವಾತಿಯ ಶವವನ್ನು ಅಂತ್ಯಕ್ರಿಯೆ ಮಾಡಿದ್ರು. ಈ ಹಂತದಲ್ಲಿ ಜಿಲ್ಲೆಯಲ್ಲಿ ದಾಖಲಾಗಿರುವ ನಾಪತ್ತೆ ದೂರುಗಳ ಬಗ್ಗೆಯೂ ಅವರಿಗೆ ಮಾಹಿತಿ ಬಂದಿರೋದಿಲ್ಲ. ಮರಣೋತ್ತರ ಪರೀಕ್ಷೆಯಲ್ಲಿ ಸ್ವಾತಿಯನ್ನೇ ಕೊಲೆ ಮಾಡಲಾಗಿದೆ ಎಂದು ದೃಢಪಟ್ಟಿದೆ. ಇದರ ಬೆನ್ನಲ್ಲೇ ಹಲಗೇರಿ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದಾಗ ಸ್ವಾತಿಯವರನ್ನ ಮಾರ್ಚ್ 3ರಂದು ಕೊಲೆ ಮಾಡಿ ಮೃತದೇಹವನ್ನು ತುಂಗಭದ್ರಾ ನದಿಯಲ್ಲಿ ಎಸೆಯಲಾಗಿತ್ತು ಅಂತ ತಿಳಿದು ಬರುತ್ತೆ. ಈ ಘಟನೆ ಜಿಲ್ಲೆಯಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಮೊದಮೊದಲು ಅಪರಿಚಿತ ಶವ ಸಿಕ್ಕಿರುವುದಾಗಿ ತನಿಖೆ ಆರಂಭಿಸಿದ ಪೊಲೀಸರಿಗೆ ಅದು ಸ್ವಾಭಾವಿಕ ಸಾವಲ್ಲ, ಕೊಲೆ ಎಂಬುದು ತಿಳಿದು ಬಂದಿತ್ತು. UDR ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ ಹಲಗೇರಿ ಪೊಲೀಸ್ ಠಾಣೆಯ ಪೊಲೀಸರು ನಯಾಜ್ ಆರೋಪಿಯನ್ನು ಪತ್ತೆ ಮಾಡಿದ್ರು. ನಯಾಜ್ ಎಂಬ ಮುಸ್ಲಿಂ ಯುವಕನೇ ಸ್ವಾತಿ ಹತ್ಯೆಯ ಪ್ರಮುಖ ಆರೋಪಿ ಎಂದು ತಿಳಿದುಬರುತ್ತೆ. ಪೊಲೀಸರ ಪ್ರಕಾರ ನಯಾಜ್ ಸ್ವಾತಿ ಜೊತೆ ಲವ್ನಲ್ಲಿದ್ದ. ಸ್ವಾತಿಯನ್ನು ಕೊಲ್ಲಲು ಯೋಜನೆ ಕೂಡ ರೂಪಿಸಿದ್ದ. ನಯಾಜ್ನನ್ನು ಬಂಧಿಸಿ ತನಿಖೆ ಆರಂಭಿಸಿದ ಪೊಲೀಸರಿಗೆ ವಿನಯ್ ಮತ್ತು ದುರ್ಗಾಚಾರಿ ಎಂಬ ಇಬ್ಬರು ಸಹಚರರೊಂದಿಗೆ ಸ್ವಾತಿಯನ್ನ ಮಾರ್ಚ್ 3ರಂದು ಕಾರು ತೆಗೆದುಕೊಂಡು ಹೋಗಿ ಸ್ವಾತಿಯ ಕತ್ತು ಹಿಸುಕಿ ತುಂಗಭದ್ರಾ ನದಿಯಲ್ಲಿ ಶವವನ್ನು ಎಸೆದು ಆಕೆಯ ಕೊಂದಿದ್ದಾನೆ ಎಂದು ದೃಢಪಟ್ಟಿದೆ.